ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳತಿ vijayashree. ಈ ದಿನ ನಾನು ಕರ್ನಾಟಕ ರಾಜ್ಯದ ವಿಜಯಪುರದಲ್ಲಿರುವಂಥ ವರ್ಲ್ಡ್ ಫೇಮಸ್ ಗೋಲ್ ಗುಂಬಜ್ನ ತೋರಿಸ್ತಾ ಇದ್ದೀನಿ. ಇವಾಗ ಎಂಟ್ರೆನ್ಸ್ ಆಗಿದ್ದೀವಿ. ನಮಗೆ ಇವಾಗ ಕಾಣಿಸ್ತಾ ಇರೋದೇ ವಸ್ತು ಸಂಗ್ರಹಾಲಯ. ವಸ್ತು ಸಂಗ್ರಹಾಲಯ ಬೆಳಗ್ಗೆ ಒಂಬತ್ತರಿಂದ ಸಾಯಂಕಾಲ ಐದು ಗಂಟೆವರೆಗೂ ಓಪನ್ ಇರುತ್ತೆ. ಶುಕ್ರವಾರ ಮಾತ್ರ ರಜೆ ಇರುತ್ತೆ. ಇಲ್ಲಿ ನೀವು ನೋಡಬಹುದು ತೋಪುಗಳಿದ್ದಾವೆ. ಇದು ಹದಿನಾರನೇ ಶತಮಾನದಲ್ಲಿ ಮಾಡಿರುವಂತಹ ತೋಪುಗಳಾಗಿವೆ. ನೀವು ಈ ವಿಡಿಯೋದಲ್ಲಿ ನೋಡಬಹುದು. ಇದೇ ವಸ್ತು ಸಂಗ್ರಹಾಲಯವಾಗಿದೆ. ಇದರ ಮುಂದಿನ ಬಿಲ್ಡಿಂಗ್ ಗೋಲ್ಡ್ ಗುಂಬಜ್ ಆಗಿದೆ. ಇದು famous world famous Gol Gumbaz. ನಮಗೆ ಎರಡು ಮಿನಾರ್ಗಳು ಕಾಣಸಿಗುತ್ತೆ. ಮುಂದೆ ನೀರಿನ ತೊಟ್ಟೆ ನಾವು ನೋಡಬಹುದು ಈ ವಿಡಿಯೋದಲ್ಲಿ. ಹಳೆ ಕಾಲದಲ್ಲಿ ಇಲ್ಲಿ ಕೈ ಕಾಲು ತೊಳೆದುಕೊಂಡು ಒಳಗಡೆ ಹೋಗ್ತಾ ಇದ್ರು. ಇದೇ ಗೋಲ್ ಗುಂಬಜ್. ಇದು ಒಳಗಡೆ ಪಿಸು ಮಾತಿನ ಗ್ಯಾಲರಿಯನ್ನ ಕೂಡ ನೀವು ನೋಡ್ತಾ ಇದ್ದೀರಿ. ಈ ಪಿಸು ಮಾತಿನ ಗ್ಯಾಲರಿ ಅಂತ ಎದಕ್ಕೆ ಕರೀತಾರೆ ಅಂದ್ರೆ, ನಾವು ಒಂದ್ ಸರಿ ಮಾತಾಡಿದ್ರೆ ಇಲ್ಲಿ ಏಳು ಸಾರಿ ಪ್ರತಿಧ್ವನಿಸುತ್ತದೆ. ಇಲ್ಲಿ ಮುಂದೆ ಕಾಣ್ತಾ ಇರೋದು ಸಮಾಧಿ. ಇದು ಮೊಹಮ್ಮದ್ ಆದಿಲ್ ಶಾಹಿ ಹಾಗೂ ಅವರ ಕುಟುಂಬಸ್ಥರ ಸಮಾಧಿಯಾಗಿದೆ. ನಿಜವಾದ ಸಮಾಧಿ ನೆಲಮಹಡಿಯಲ್ಲಿ ಇದೆ. ನೆಲಮಹಡಿಯಲ್ಲಿ ಪ್ರವಾಸಿಗರಿಗೆ ಇವಾಗ ಅಲ್ಲಿ ನಿಷೇಧವನ್ನ ಮಾಡಲಾಗಿದೆ. ಈ ಗೋಲ್ ಗುಮ್ಮಟವನ್ನು ಹದಿನಾರುನೂರ ಇಪ್ಪತ್ತಾರರಿಂದ ಹದಿನಾರುನೂರ ಐವತ್ತಾರು ಅಂದರೆ ಮೂವತ್ತು ವರ್ಷಗಳ ಕಾಲ ಕಟ್ಟಲು ಸಮಯ ತೆಗೆದುಕೊಂಡಿದ್ದರು. ಇವಾಗ ನಾವು ಮೇಲ್ಗಡೆ ಹೊರಡ್ತಾ ಇದ್ದೀವಿ. ಇದು ಒಂದನೇ ಮಹಡಿಯಾಗಿದೆ. ಇವಾಗ ಮೆಟ್ಟಲುಗಳ ಮೂಲಕ ನಾವು ಆರನೇ ಫ್ಲೋರ್ಗೆ ಹೋಗ್ಬೇಕು. ನೋಡಿ, ನೀವು ಕಾಣಬಹುದು ಇಲ್ಲಿ ಮೆಟ್ಟಲುಗಳಿದ್ದಾವೆ. ಇವುಗಳ ಮೂಲಕ ನಾವು ಫ್ಲೋರ್ಗಳನ್ನ ಹತ್ಬಿಟ್ಟು ಹೋಗ್ಬೇಕು. ಚಿಕ್ಕ ಚಿಕ್ಕದಾಗಿ ಇದನ್ನ ಮೆಟ್ಲುಗಳನ್ನ ಮಾಡಿದ್ದಾರೆ. ನೋಡ್ಬೋದು ನೀವು ಈ ವಿಡಿಯೋದಲ್ಲಿ. ನಾವು ಮಿನಾರ್ಗಳ ಮೂಲಕ ಹೊರಡ್ತಾ ಇದ್ದೀವಿ. ಮೊದಲೇ ನಾಲ್ಕು ಮಿನಾರ್ಗಳನ್ನ ಯೂಸ್ ಮಾಡ್ತಾ ಇದ್ರು. ಇವಾಗ ಹೋಗ್ಲಿಕ್ಕೆ ಮತ್ತೆ ಬರ್ಲಿಕ್ಕೆ ಎರಡು ಮಿನಾರ್ಗಳನ್ನ ಮಾತ್ರ ಇಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ನಾವು ಏಳನೇ ಮಹಡಿಗೆ ಹೋದಾಗ ಮೇಲ್ಗಡೆ ದೃಶ್ಯವನ್ನ ನೋಡ್ಲಿಕ್ಕೆ ಕಾಣಬಹುದು. ಮೇಲೆ ಹೋದಾಗ ನಮಗೆ ಇಡೀ ಊರಿನ ದೃಶ್ಯವನ್ನ ನೋಡಬಹುದು. ಇದೇ ವಿಜಯಪುರ ಊರು. ಗೋಲ್ ಗುಂಬಜವು ಗೋಲಾಕಾರವಾಗಿ ಕಟ್ಟಲಾಗಿದೆ. ಈ ಗೋಲಾಕಾರವಾಗಿರುವುದರಿಂದ ಇದಕ್ಕೆ ಗೋಲ್ ಗುಮ್ಮಟ ಎಂಬ ಹೆಸರು ಬಂದಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.